ಉತ್ತರಕನ್ನಡ ಜಿಲ್ಲೆಯ ಕಾರವಾರ ಮತ್ತು ಭಟ್ಕಳದಲ್ಲಿ ಖಾಲಿ ಇರುವ ಉಪವಿಭಾಗಾಧಿಕಾರಿ ಹುದ್ದೆಯನ್ನ ಶೀಘ್ರ ನೇಮಕ ಮಾಡುವಂತೆ ಕುಮಟಾದ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರವು ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ ವೈದ್ಯ ಅವರಿಗೆ ಅಂಚೆ ಮೂಲಕ ಮನವಿ ರವಾನಿಸಿ ಒತ್ತಾಯಿಸಿದೆ.
ಜಿಲ್ಲೆಯಲ್ಲಿ ನಾಲ್ಕು ಉಪವಿಭಾಗಗಳಿದ್ದು, ಅದರಲ್ಲಿ ಕಾರವಾರ ಹಾಗೂ ಭಟ್ಕಳದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಕನಿಷ್ಕಾ ಹಾಗೂ ಮಮತಾ ಅವರು ವರ್ಗಾವಣೆಯಾಗಿ ನಾಲ್ಕು ತಿಂಗಳಿಗೂ ಅಧಿಕ ಕಾಲ ಕ್ರಮಿಸಿದೆ. ಸಿರ್ಸಿ ಉಪವಿಭಾಗದ ಕಾವ್ಯ ರಾಣಿ ಅವರು ಭಟ್ಕಳದಲ್ಲಿ ಪ್ರಭಾರಿಯಾಗಿ ಎಸಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಕುಮಟಾದ ಎಸಿ ಶ್ರವಣ್ ಕುಮಾರ್ ಅವರು ಕಾರವಾರದಲ್ಲಿ ಪ್ರಭಾರಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಹೀಗಾಗಿ ಸಾರ್ವಜನಿಕರಿಗೆ ಹಾಗೂ ಮುಖ್ಯವಾಗಿ ಹಿರಿಯ ನಾಗರಿಕರಿಗೆ ತುಂಬಾ ತೊಂದರೆಯಾಗಿದೆ. ಎಸಿ ಕೋರ್ಟ್ನಲ್ಲಿರುವ ಹಲವು ಸಿವಿಲ್ ಪ್ರಕರಣಗಳು ಬಾಕಿ ಉಳಿದಿವೆ. ಹಿರಿಯ ನಾಗರಿಕರಿಗೆ ಸಮಸ್ಯೆಯಾದರೆ ಅವರಿಗೆ ನ್ಯಾಯ ದೊರಕಿಸಿಕೊಡಲು ಕಷ್ಟವಾಗುತ್ತಿದೆ. ಅಲ್ಲದೆ ಆಯಾ ತಾಲೂಕಿನಲ್ಲಿರುವ ಪ್ರಮುಖ ಸಮಸ್ಯೆಗಳನ್ನು ಶೀಘ್ರ ಇತ್ಯರ್ಥ ಮಾಡಲು ವಿಳಂಬವಾಗುತ್ತಿದೆ. ಓರ್ವ ಎಸಿ ಬಳಿ ನಾಲ್ಕು ತಾಲೂಕುಗಳನ್ನು ನಿಭಾಯಿಸುವುದು ಕಷ್ಟವಾಗುವ ಜೊತೆಗೆ ಒತ್ತಡಕ್ಕೆ ಒಳಗಾಗಬೇಕಾಗುತ್ತದೆ. ಅಲ್ಲದೆ ಜನರಿಗೂ ಸಮಸ್ಯೆಯಾಗುತ್ತದೆ. ಹಾಗಾಗಿ ಜಿಲ್ಲೆಯಲ್ಲಿ ಖಾಲಿ ಇರುವ ಭಟ್ಕಳ ಮತ್ತು ಕಾರವಾರಕ್ಕೆ ಶೀಘ್ರ ಉಪವಿಭಾಗಾಧಿಕಾರಿಗಳನ್ನು ನೇಮಕ ಮಾಡಲು ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಂಕಾಳು ವೈದ್ಯರು ಅಗತ್ಯ ಕ್ರಮ ವಹಿಸಬೇಕೆಂದು ಮನವಿಯಲ್ಲಿ ಆಗ್ರಹಿಸಲಾಗಿದೆ.
ನಮ್ಮ ಜಿಲ್ಲೆಯಲ್ಲಿ ಏನಾಗಿದೆ ಕೇಳಿದ್ರೆ, ಈ ನಾಲ್ಕು ಉಪವಿಭಾಗ ಇದೆ. ಇಲ್ಲಿ ಎರಡು ಉಪವಿಭಾಗದಲ್ಲಿ ಎ ಸಿ ಹುದ್ದೆ ಖಾಲಿ ಇದೆ. ಒಂದು ನಮ್ದು ಇಲ್ಲಿ ಆ, ಈ ಭಟ್ಕಳ, ಇನ್ನೊಂದು ನಮ್ದು ಕಾರವಾರ. ಭಟ್ಕಳದಲ್ಲಿ ಮಮತಾ ಹೇಳೋರು ಒಬ್ರು ಇದ್ರು. ನಮ್ಮ ಕಾರವಾರದಲ್ಲೇ ಇವರು ಎ ಸಿ ಕನಿಷ್ಕ ಅವರು ಇದ್ರು. ಅವರು ವರ್ಗಾವಣೆ ಮಾಡ್ಕೊಂಡು ಮೂರು ತಿಂಗಳ ಮೇಲೆ ಹೆಚ್ಚಾಗಿದೆ. ಆಗ ಏನಾಗಿದೆ ಕೇಳಿದ್ರೆ, ಇವತ್ತೆ ನಮ್ ಹಿರಿಯ ನಾಗರಿಕರು ಆ, ಪಾಪ ಯಾವ್ದೊಂದು ಅರ್ಜಿ ಕೊಟ್ರೆ ಒಂದ್ ಸ್ವಲ್ಪ ಸ್ವಲ್ಪ ಡಿಲೇ ಡಿಲೇ ಆಗ್ತಿದೆ. ಯಾಕೆ ಕೇಳಿದ್ರೆ, ಇಲ್ಲಿ ಇಬ್ರಿಗೂ ನಮ್ಮ ಎ ಸಿ ಇವರು ನಮ್ಮ ಕಾವ್ಯರಾಣಿಯವ್ರಿಗೂ ನಮ್ದು ಇದು ಎಲ್ಲಿ ನಿಮ್ದು ಇದು ಭಟ್ಕಳದ ಪ್ರಭಾರಿ ಕೊಟ್ಟಿದ್ದಾರೆ. ನಂತರ ಇವ್ರಿಗೆ ನಮ್ಮ ಕಾರವಾರ ಎ ಸಿ ಇವರು ನಿಮ್ಮ ಕನಿಷ್ಕ ಅವ್ರಿಗೆ ಆ ಹುದ್ದೆಗೆ ನಮ್ಮ ಈ ಕುಮಟಾ ಎ ಸಿ ಅವರು ಹಾಕಿದ್ದಾರೆ. ಹಾಗಾಗಿ ನಮ್ಗೆ ಆದಷ್ಟು ಬೇಗ ಒಂದು ಒಂದು ಎ ಸಿ ಅವರು ಒಂದು ಎರಡು ಎ ಸಿ ಅವರು ಸ್ವಲ್ಪ ಒಂದು ನೇಮಕ ಇದು ಮಾಡ್ಕೊಡ್ಬೇಕು. ಏನಾಗಿದೆ ಕೇಳಿದ್ರೆ, ಇಲ್ಲಿ ನಮ್ಮ ಹಿರಿಯ ನಾಗರಿಕರಿಗೆ ಯಾವುದೋ ಒಂದು ಅರ್ಜಿ ಕೊಟ್ಟಾಗ ಅದು ಒಂದು ಮಕ್ಕಳು ನೋಡ್ಕೊಳ್ತಿರೋದು, ಜೀವನಾಂಶಕ್ಕಾಗ್ಲಿ, ಆಸ್ತಿ ವಿವಾದದಲ್ಲಾಗ್ಲಿ, ಇಂಥ ಇದ್ರಲ್ಲಿ ಮೂರು ತಿಂಗಳನ್ನು ಇಮಿಡಿಯೇಟ್ಲಿ ಮೂರು ತಿಂಗಳು ಮಾಡ್ಬೇಕು, ಮೂರು ತಿಂಗಳ ಒಳಗೆ ಇತ್ಯರ್ಥ ಮಾಡ್ಬೇಕಾದ್ರೆ ಗೌರವ ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ. ಹಾಗಾಗಿ ಆದಷ್ಟು ಶೀಘ್ರದಲ್ಲೇ ಇದು ನೀವು ಒಂದು ಎ ಸಿ ಅವ್ರು ನೇಮಿಸ್ಬೇಕು. ಇಲ್ಲಾಂದ್ರೆ ಏನಾಗಿದೆ ಕೇಳಿದ್ರೆ, ನಮ್ದು ಈ ಅರ್ಜಿ ಕೊಟ್ಟಾಗ ಹಾಗೆ ಉಳಿತದೆ. ಪಾಪ ಹಿರಿಯ ನಾಗರಿಕರು ಕಚೇರಿಗೆ ಹೋಗುದು ಬರೋದು ಹೋಗುದು ಬರ್ತದೆ. ಇಲ್ಲಿ ಮೂರ್ ದಿನಕ್ಕೆ ಒಂದ್ಸಲ ಎ ಸಿ ಅವ್ರು ಬರ್ತಾರೆ. ಈ ಪರಿಸ್ಥಿತಿ ಆಗದೆ. ಯಾಕಂದ್ರೆ ಅವರು ಅವ್ರಿಗೂ ಅನಿವಾರ್ಯ ಆಗಿದೆ. ಹಾಗಾಗಿ ಆದಷ್ಟು ಶೀಘ್ರದಲ್ಲೇ ಒಂದು ನೀವು ನೇಮಕ ಮಾಡ್ಬೇಕಲ್ಲೇ ನಾನು.
ಮನವಿಯನ್ನು ಅಂಚೆ ಮೂಲಕ ಸಲ್ಲಿಸುವಾಗ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರದ ಅಧ್ಯಕ್ಷ ಆಗ್ನೆಲ್ ರೋಡ್ರಿಗಸ್, ಸಾಮಾಜಿಕ ಕಾರ್ಯಕರ್ತ ಸುಧಾಕರ್ ನಾಯ್ಕ್, ಹಿರಿಯ ನಾಗರಿಕರಾದ ಮಹಾಬಲಿ, ಸುಶೀಲಾ ನಾಯ್ಕ್, ರಾಜಮ್ಮ ನಾಯರ್, ನಿವೃತ್ತ ಅಧಿಕಾರಿ ಶೇಷಗಿರಿಗೌಡ ಹಾಗೂ ಗಣಪು ಮುಕ್ರಿ, ತ್ಯಾಗರಾಜ್ ಮುಕ್ರಿ, ರೇಣುಕಾಗೌಡ, ಪಾಂಡುರಂಗ ನಾಯ್ಕ್, ಮಂಜುನಾಥ್ ಇತರರು ಇದ್ದರು. Canara plus news, Kumta.